ನಮಸ್ತೆ, ಹೇಗಿದ್ರೆ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಕನಸಿನಲ್ಲಿ ಹಾವು ಬಂದರೆ ಅದರ ಅರ್ಥ ಏನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಕನಸಿನಲ್ಲಿ ಗೋವು ಬಂದರೆ ಅದರ ಅರ್ಥ ಏನಾಗಿರುತ್ತೆ, ಹಾಗೆಯೇ ಅದರ ಪರಿಣಾಮಗಳು ಏನು, ಅವು ಏನನ್ನು ಸೂಚಿಸುತ್ತೆ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋನೂ ಒಂದು ಸಲ ಹೋಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಯಾಕೆ ಅಂದರೆ ಕೆಲವೊಂದು ವಿಷಯಗಳನ್ನು ಪೂರ್ತಿಯಾಗಿ ತಿಳ್ಕೊಂಡ್ರೇ ಒಳ್ಳೆಯದು. ಹಾಗೆ ಅದರ ಬಗ್ಗೆ ನಿಮಗೆ ಪೂರ್ತಿಯಾಗಿ ಕ್ಲಾರಿಟಿ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಕನಸು ಕಾಣೋದು ಸಹಜ, ಆದರೆ ನಮಗೆ ಬೀಳೋ ಕನಸಲ್ಲೂ ಕೂಡ ನಮ್ಮ ಮುಂದಿನ ಭವಿಷ್ಯದಲ್ಲಿ ಆಗುವ ಕೆಲವೊಂದು ಘಟನೆಗಳ ಮುನ್ಸೂಚನೆಗಳು ಕೂಡ ಇರುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲಾಗುವ ಬದಲಾವಣೆಗಳನ್ನು ಕೂಡ ಕನಸಿನ ಮೂಲಕ ಸೂಚಿಸುವಂಥದ್ದು ಅಂತ ನಂಬ್ತಾರೆ, ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಕನಸಿನಲ್ಲಿ ಮುಂದಾಗೋ ಘಟನೆಗಳ ಬಗ್ಗೆ ಸೂಚನೆ ಇರುತ್ತೆ. ಕನಸಿನಲ್ಲಿ ಹಾವನ್ನು ಕಂಡ್ರೆ ಸಹಜವಾಗಿಯೇ ನಮಗೊಂಥರ ಭಯ ಆಗೋದು, ಹಾಗೆಯೇ ರಾತ್ರಿ ಪೂರ ನಿದ್ರೆ ಬರದೇ ಇರೋದು, ಅದೆಲ್ಲ ಸಾಮಾನ್ಯ. ಹಾಗೆ ಮುಂದೆ ಏನಾಗಬಹುದು, ಇದೇ ಥರ ನಡಿಬಹುದಾ, ಆ ಥರ ಎಲ್ಲ ಗೊಂದಲಗಳು ನಮ್ಮ ಮನಸ್ಸಲ್ಲಿ ಇರುತ್ತೆ. ಹಾಗೆಯೇ ಹಾವುಗಳು ಕನಸಲ್ಲಿ ಬಂದರೆ ಶುಭನೂ ಹೌದು, ಅಶುಭನೂ ಹೌದು. ಹಾವು ಕನಸಲ್ಲಿ ಬಂದರೆ ಅದು ಶುಭ ಅಂತ ಹೇಳ್ತಾರೆ. ಆದರೆ ನಮಗೆ ಬಂದಿರೋ ಕನಸಲ್ಲಿ ಹಾವು ಯಾವ ರೀತಿಯಾಗಿ ಬಂದಿದೆ ಅನ್ನೋದರ ಮೇಲೆ ನಮಗೆ ಆ ಕನಸು ಶುಭ ಅಥವಾ ಅಶುಭ ಸೂಚನೆಯನ್ನು ನೀಡುತ್ತೆ ಅಂತ ಹೇಳ್ತಾರೆ. ಅದನ್ನು ಹೇಗೆ ಅಂತ ನೋಡೋದಾದರೆ, ನಿಮ್ಮ ತಲೆಯ ಮೇಲೆ ಹಾವು ಇದೆ ಅನ್ನೋ ಕನಸು ನಿಮಗೇನಾದರೂ ಬಿದ್ದರೆ ಅದರ ಸೂಚನೆ ಏನಪ್ಪ ಅಂತಂದರೆ, ನೀವು ಭವಿಷ್ಯದಲ್ಲಿ ನಿಮಗೆ ಕೀರ್ತಿ ಹಾಗೆ ಯಶಸ್ಸು ತಂದುಕೊಡುತ್ತೆ ಅನ್ನೋದು, ಹಾಗೆ ನೀವು ಅದೇ ರೀತಿ ವರ್ತಿಸಬೇಕು ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಹಾವು ಬೇಟೆಯಾಡ್ತಿರೋದಾಗಲಿ, ಕಚ್ಚುತ್ತಾ ಇರೋದಾಗಲಿ ಅಥವಾ ನುಂಗ್ತಾ ಇರೋದಾಗಲಿ ಈ ಥರ ಕನಸು ಬಿದ್ದಾಗ ಅದು ಯಶಸ್ಸಿನ ಸೂಚನೆ ಅಂತ ಹೇಳ್ತಾರೆ. ಇಂಥ ಕನಸಿನಿಂದ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ಅದು ನಮಗೆ ಶುಭ ಸೂಚನೆಯನ್ನು ಕೊಡ್ತದೆ. ನೀವು ಮಾಡ್ತಾ ಇರುವಂಥ ಯಾವುದೇ ಒಂದು ಒಳ್ಳೆಯ ಕೆಲಸ ಶುಭ ಆಗತ್ತೆ ಅನ್ನೋದು ಈ ಕನಸಿನ ಸೂಚನೆ ಆಗಿರುತ್ತೆ. ಹಾಗಾಗಿ ಇಂತಹ ಕನಸು ಬಿದ್ದಾಗ ನೀವು ಹೆದರುವ ಅವಶ್ಯಕತೆ ಇರೋದಿಲ್ಲ. ಅದು ನಿಮಗೆ ಒಳ್ಳೆಯ ಸೂಚನೆಯನ್ನು ನೀಡುವಂಥ ಕನಸಾಗಿರುತ್ತೆ.
ತುಂಬಾ ಅಪರೂಪವಾದಂತಹ ಬಿಳಿ ಹಾವು ನಾವು ನಿಜ ಜೀವನದಲ್ಲಿ ನೋಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಇದು ತುಂಬ ಅಪರೂಪದ ಹಾವು, ತುಂಬ ಕಡಿಮೆ ಜನ ನೋಡಿರ್ತಾರೆ ಅಂತ ಹೇಳ್ಬೋದು. ನೋಡಿದವರ ಅದೃಷ್ಟ ಅಂತಲೂ ಹೇಳ್ಬೋದು. ಹಾಗೆ ನಾವು ನಿಜ ಜೀವನದಲ್ಲಿ ನೋಡೋಕ್ಕೆ ಆಗದೇ ಇರುವಂಥ ಈ ಬಿಳಿ ಹಾವು ಕನಸಿನಲ್ಲಿ ಕಂಡ್ರೆ ಇದು ಅದೃಷ್ಟದ ಸಂಕೇತ ಅಂತ ಹೇಳ್ತಾರೆ. ಬಿಳಿ ಅನ್ನೋದು ಹಾಗೆ ಅದೃಷ್ಟದ ಸಂಕೇತ ಅಂತ ಹೇಳ್ಬೋದು. ಹಾಗೆಯೇ ಬಿಳಿ ಹಾವನ್ನು ನೀವು ನಿಮ್ಮ ಕನಸಿನಲ್ಲಿ ಏನಾದರೂ ನೋಡಿದ್ರಿ ಅಂತಂದರೆ ನೀವು ತುಂಬ ಅದೃಷ್ಟವಂತರು ಅಂತಾನೆ ಅಂದ್ಕೋಬೋದು. ಅಂಥ ಕನಸುಗಳು ಬಿದ್ದಾಗ ನಿಮಗೆ ನಿಮ್ಮ ಜೀವನದಲ್ಲಿ ಹಣ ಬರುವ ಸಾಧ್ಯತೆ ಇರುತ್ತೆ. ಹಾಗೆಯೇ ನೀವು ಮಾಡೋಕ್ಕೆ ಹೊರಟಿರೋ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮಗೆ ಒಳ್ಳೆಯದೇ ಆಗತ್ತೆ ಅನ್ನೋದರ ಸೂಚನೆ ಕನಸಿನಲ್ಲಿ ಬಿಳಿ ಹಾವನ್ನು ನೋಡೋದು. ಹಾಗೆಯೇ ಪೊರೆ ಕಳಚ್ತಾ ಇರೋ ಹಾವನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡ್ರೆ ಅದು ಕೂಡ ಶುಭ ಅಂತ ಹೇಳ್ತಾರೆ. ಹೇಗೆ ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು ದೂರ ಹೋಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನೋದು ಈ ಹಾವು ಪೊರೆ ಕಳಚೋದ್ರ ಉದ್ದೇಶ ಆಗಿರುತ್ತೆ. ಅಂದರೆ ನಮಗೆ ಆ ಥರ ಕನಸು ಬಿದ್ದಾಗ ಅದರ ಉದ್ದೇಶ ನಮ್ಮ ಜೀವನಕ್ಕೆ ಒಳ್ಳೆಯದಾಗತ್ತೆ ಅನ್ನೋದರ ಸಂದೇಶ ಆಗಿರುತ್ತೆ. ಹಾಗಾಗಿ ಈ ಥರ ಕನಸು ಬಿದ್ದಾಗ ಕೂಡ ನೀವು ಹೆದರೋ ಅವಶ್ಯಕತೆ ಇಲ್ಲ, ತುಂಬ ಒಳ್ಳೆ ಕನಸಾಗಿರುತ್ತೆ ಇದು. ಕೆಲವೊಮ್ಮೆ ಕನಸಿನಲ್ಲಿ ಸತ್ತ ಹಾವನ್ನು ಕಂಡಾಗ ತುಂಬ ಭಯ ಬೀಳ್ತೀವಿ, ಯಾಕೆಂದರೆ ನಮಗೇನಾದರೂ ದೋಷ ಬರುತ್ತಾ ಅಂತ. ಆದರೆ ಆ ಥರ ಕನಸು ಬೀಳೋದ್ರ ಉದ್ದೇಶ ರಾಹು ದೋಷ ಏನಾದರೂ ಇದ್ದರೆ, ಕನಸು ಬೀಳೋರಿಗೆ ರಾಹು ದೋಷ ಏನಾದರೂ ಇದ್ದರೆ ಅದರಿಂದ ಪೂರ್ತಿ ಹೊರಬಂದು ನಿಮ್ಮ ಮುಂದಿನ ಜೀವನಕ್ಕೆ ಎಲ್ಲನೂ ಶುಭ ಆಗುತ್ತೆ ಅನ್ನೋದು ಈ ಒಂದು ಕನಸಿನ ಅರ್ಥ ಆಗಿರುತ್ತೆ. ಹಾಗಾಗಿ ಈ ಕನಸಿಗೂ ಹೆದರೋ ಅವಶ್ಯಕತೆ ಇಲ್ಲ. ಹಾಗೆಯೇ ಹೊಳೆಯುವ ಹಾವು ಅಥವಾ ಚಿನ್ನದ ಬಣ್ಣದ ಹಾವುಗಳನ್ನು ನೀವು ನೋಡಿದಾಗ ನಿಮ್ಮ ಅದೃಷ್ಟ ಕುಲಾಯಿಸಿದೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯ ಕನಸಾಗಿರುತ್ತೆ. ಇದು ಕೂಡ ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ಒಳ್ಳೆಯದಾಗತ್ತೆ. ಹಾಗೆ ನಿಮಗೆ ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಲಾಭ ಆಗತ್ತೆ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಹಾವಿನ ಹಿಂಡು ಅಥವಾ ಹಾವುಗಳು ಗುಂಪಾಗಿ ನಿಮ್ಮ ಕನಸಲ್ಲಿ ಕಂಡ್ರೆ ನೀವು ತುಂಬ ಎಚ್ಚರವಾಗಿ ಇರಬೇಕು. ಯಾಕೆಂದರೆ ಈ ಕನಸು ನಿಮಗೆ ಒಳ್ಳೆಯದು ಆಗೋದಿಲ್ಲ. ನಿಮಗೆ ಅಥವಾ ನೀವು ಮಾಡೋ ಕೆಲಸದಲ್ಲಿ ತೊಂದರೆ ಆಗೋದಾಗಿರ್ಬೋದು ಅಥವಾ ನಿಮ್ಮ ಜೀವನಕ್ಕೆ ತೊಂದರೆ ಆಗುವಂಥ ಯಾವುದೋ ಒಂದು ಘಟನೆ ನಡೆಯುತ್ತೆ ಅನ್ನೋದು ಈ ಕನಸಿನ ಸೂಚನೆ ಆಗಿರುತ್ತೆ. ಹಾಗಾಗಿ ಹಾವುಗಳ ಹಿಂಡು ಅಥವಾ ತುಂಬ ಹಾವುಗಳಿದ್ದಾಗ ಇದ್ದಂತಹ ನಿಮಗೆ ಕನಸೇನಾದರೂ ಬಂದರೆ ಆ ಕನಸನ್ನು ಅಶುಭ ಅಂತಾರೆ.
ಹಾಗೆ ಹೆಡೆ ಬಿಚ್ಚಿರೋ ಕನಸು ನಿಮಗೆ ಬಿದ್ದರೆ ಅಥವಾ ನಿಮ್ಮ ಮುಂದೆ ಹೆಡೆ ಎತ್ತಿ ನಿಂತ ಕನಸೇನಾದರೂ ಬಿದ್ದಾಗ ಅದು ನಿಮಗೆ ಶುಭ ಸೂಚನೆಯೇ ಆಗಿರುತ್ತೆ. ನೀವು ಬಂದಿರೋ ಅಪಾಯಗಳನ್ನು ಎದುರಿಸಿ ಪಾರಾಗ್ತೀರಿ ಅನ್ನೋದು ಈ ಒಂದು ಕನಸಿನ ಅರ್ಥ ಆಗಿರುತ್ತೆ. ಹಾಗೆ ಹಾವು ಕಚ್ಚುವ ಕನಸು ಬಿದ್ದರೆ ಅದು ನಿಮಗೆ ಏನೋ ತೊಂದರೆ ಆಗುತ್ತೆ ಅನ್ನೋದ್ರ ಸೂಚನೆ ಆಗಿರುತ್ತೆ. ಹಾಗಾಗಿ ಅಂಥ ಕನಸುಗಳು ಬಿದ್ದಾಗ ತುಂಬ ಎಚ್ಚರಿಕೆಯಿಂದ ಇರುವುದು ತುಂಬಾ ಅಗತ್ಯ ಆಗಿರುತ್ತೆ. ಹಾಗಾಗಿ ಇಂಥ ಕನಸುಗಳು ಬಿದ್ದಾಗ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್, ಲೈಕ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.